ಭಯೋತ್ಪಾದನಾ ಕೃತ್ಯ ಸಮರ್ಥನೆ ಸರಿಯಲ್ಲ, ಕೇಂದ್ರ ಸಚಿವ pralhad joshi ಹೇಳಿಕೆ. ಭಯೋತ್ಪಾದನಾ ಕೃತ್ಯಗಳನ್ನು ಸಮರ್ಥನೆ ಮಾಡಿಕೊಳ್ಳುವುದು ಸರಿಯಲ್ಲ ಎಂದು ಕೇಂದ್ರ ಸಚಿವ pralhad joshi ಹುಬ್ಬಳ್ಳಿಯಲ್ಲಿಂದು ಹೇಳಿದ್ದಾರೆ. ದೇಶದಲ್ಲಿ ಯುಪಿಎ ಸರ್ಕಾರದ ಅವಧಿಯಲ್ಲಿದ್ದ ಭಯೋತ್ಪಾದನೆ ಚಟುವಟಿಕೆಗಳು ಈಗ ಇಲ್ಲ. ಜಮ್ಮು ಕಾಶ್ಮೀರ ಸೇರಿದಂತೆ ಎಲ್ಲೆಡೆ ಶೇಕಡಾ ಎಂಬತ್ತರಷ್ಟು ನಿಗ್ರಹವಾಗಿದೆ. ಮುಂಬೈ ದಾಳಿ ನಡೆದ ಸಂದರ್ಭದಲ್ಲಿ ಪಕ್ಷದ ಹಿರಿಯ ನಾಯಕರಾದ ಎಲ್ ಕೆ ಅಡ್ವಾಣಿ ಅವರು ಭಯೋತ್ಪಾದನೆ ಹತ್ತಿಕ್ಕುವ ಕೇಂದ್ರ ಸರ್ಕಾರದ ಯಾವುದೇ ನಿಲುವಿಗೆ ತಾವು ಬದ್ಧ, ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಿ ಎಂದು ಹೇಳಿದ್ದರು. ಅದರಂತೆ ನಡೆದುಕೊಂಡಿದ್ದು ಕೂಡ. ಆದರೆ ಕಾಂಗ್ರೆಸ್ ಹೇಳುವುದೇ ಒಂದು ರೀತಿ, ನಡೆದುಕೊಳ್ಳುವುದೇ ಮತ್ತೊಂದು ರೀತಿ ಎಂದು ತಿಳಿಸಿದರು. ಜಮ್ಮು ಕಾಶ್ಮೀರದಲ್ಲಿ ಅಭಿವೃದ್ಧಿ ಹಾಗೂ ಪ್ರವಾಸೋದ್ಯಮಕ್ಕೆ ಹಾನಿ ಮಾಡುವ ಹುನ್ನಾರ ನಡೆಯುತ್ತಿದೆ. ಆದರೆ ಭಾರತ ದುರ್ಬಲ ರಾಷ್ಟ್ರವಲ್ಲ, ಇದರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲಿ. ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ದೇಶಾದ್ಯಂತ ನಕ್ಸಲೀಯರ ಚಟುವಟಿಕೆಗಳಿಗೆ ಅಂತ್ಯ ಹಾಡಲಾಗುವುದು ಎಂದು ಹೇಳಿದರು.
ನಾವು ಅನೇಕ ಕ್ರಮಗಳನ್ನು ಕೈಗೊಂಡಿದ್ದೇವೆ. ಆ ಕ್ರಮಗಳಲ್ಲಿ ನಾವು ವ್ಯಾಪಾರ, ಯಾಕಂದ್ರೆ ಅಲ್ಲಿ ಗಡಿ ಇತ್ಯಾದಿ ಸಂಪೂರ್ಣವಾಗಿ ಬಂದಾಗಿರೋದ್ರಿಂದ ಅನೇಕ ಸಂಗತಿಗಳು ನಿಂತು ಹೋಗ್ತವೆ. ಅದ್ರ ಬಗ್ಗೆ ಏನು ಪ್ರಶ್ನೆನೇ ಇಲ್ಲ. Nothing is more than country.
Sir, ಈ ಪೆಹಲ್ಗಾಮ್ ವಿಚಾರದಲ್ಲಿ ಸರ್ವಪಕ್ಷ ಸಭೆಯನ್ನ ಮೋದಿಯವರು ಕರೆದಿದ್ರು. ಬಟ್ ಆ ಸರ್ವಪಕ್ಷ ಸಭೆಗೆ ಅವರೇ ಬರದೆ ಅಲ್ಲಿ ಬಿಹಾರದಲ್ಲಿ ಚುನಾವಣಾ ಪ್ರಚಾರ ಮಾಡ್ಲಿಕ್ಕೆ ಹೋದ್ರು.
ರಾಜನಾಥ್ ಸಿಂಗ್ ಅವರು ಮತ್ತು ಗೃಹ ಮಂತ್ರಿಗಳಿದ್ರಿಲ್ಲ
ಅಲ್ಲ, ಮೋದಿ ಅವರಲ್ಲಿ ಚುನಾವಣಾ ಭಾಷಣ ಮಾಡ್ತಾ ಇದ್ದಾರೆ.
ಹಿಂದೆ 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 terror attack ಆದಾಗ ಏನು ಮೀಟಿಂಗ್, ಆಲ್ ಪಾರ್ಟಿ ಮೀಟಿಂಗ್ ಯಾರು ಬಂದಿದ್ರಂತೆ? ರೆಗ್ಯುಲರ್ ಆಲ್ ಪಾರ್ಟಿ ಮೀಟಿಂಗ್ ಒಂದ್ ಸರ್ತೇನೋ ಒಂದು ಸರ್ತೇನೋ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಪಿ ವಿ ನರಸಿಂಹರಾವ್, ಮನಮೋಹನ್ ಸಿಂಗ್ ಒಂದ್ ಸರ್ತೆ ಬಂದಿಲ್ಲ. ಹಲವಾರು ಬಾರಿ ನಮ್ಮ ಪ್ರೈಮ್ ಮಿನಿಸ್ಟರ್ ಬಂದಾರೆ. ಖಾಲಿಪಿಲಿ ಮಾತಾಡೋದು ಮಾತಾಡೋದು ಯಾರು ಸಂಬಂಧಿಸಿದ ರಕ್ಷಣಾ ಸಚಿವರು, ವಿದೇಶ ಮಂತ್ರಿಗಳು, ಆ ನಂತರ ಗೃಹ ಮಂತ್ರಿಗಳು ಎಲ್ಲ ಕೂತು ವಿವರಣೆ ಕೊಟ್ಟಿದ್ದಾರೆ. ಸಂಪೂರ್ಣವಾದಂಥ ವಿವರಣೆಯನ್ನು ಕೊಟ್ಟಿದ್ದಾರೆ.